ಫ್ಲೈಟ್ ಅಂದರೆ ಅಷ್ಟೊಂದು ಭಯ ಏನಕ್ಕೆ ಅಂತ ಹೇಳಿ?
ಅಯ್ಯಯ್ಯಪ್ಪ, ಫ್ಲೈಟ್ ಅಂದರೆ ನಾ ಶೆಟ್, ಫ್ಲೈಟ್ ಅಂದರೆ ನಿಜವಾಗ್ಲೂ ಭಯನೇ, I ಡಿಕ್ಲೇರ್.
ಯಾಕೆ ಅಷ್ಟು ಭಯ? ಯಾಕೆ ಸರ್? ಈಗ ಶೂಟಿಂಗ್ ಅಂತ ಹೋಗಲೇಬೇಕಾಗುತ್ತೆ, ಹೇಗೆ ಹೇಗೆ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತೀರಾ? ಆ್ಯಂಡ್ ಆ ಅನುಭವದ ಬಗ್ಗೆ ಏನಾದ್ರು ಹೇಳ್ಬಹುದಾ ಅಂತ ಹೇಳಿ.
ಅದು ತುಂಬ ಒಂಥರ ಹಾರಿಫೈಯಿಂಗ್ ಎಕ್ಸ್ಪೀರಿಯನ್ಸ್. ನನ್ಗೆ ಯೂಶ್ವಲಿ ಫ್ಲೈಟ್ ಅಂದ್ರೇ ಒಂಚೂರು ಪ್ಯಾನಿಕ್ ಆಗ್ತೀನಿ ನಾನು.
ಹ್ಮ್.
ಚಿಕ್ಕ ಮಗುವಿಂದನೂ ಫ್ಲೈಟಲ್ಲಿ ಓಡಾಡಿದ್ದೀನಿ.
ಹ್ಮ್.
ಆಗ ಒಂಚೂರು ಟರ್ಬ್ಯುಲೆನ್ಸ್ ಆದ್ರೂ ಒಂಚೂರು ಚೂರು ಭಯಪಡ್ತಿದ್ದೆ.
ಹ್ಮ್.
ನೀವು ಆಲ್ಟಿಟ್ಯೂಡ್ ಅಂತ ಏನು ನಮ್ಮ ಫ್ಲೈಟದ್ದು ನೋಡ್ತೀರೋ ಅದು ಇಮ್ಮಿಡಿಯೇಟಾಗಿ ಒಂದು ಮೂರು ಮೂರು ನಾಲ್ ನಾಲ್ಕೂವರೆ ಸಾವಿರ ಡ್ರಾಪ್ ಇದೆ.
ಹ್ಮ್. ಹ್ಮ್.
ಸೊ ಆವಾಗ ನಿಮ್ಗೆ ಹೆಂಗಿರುತ್ತೆ ಅದು ಟರ್ಬ್ಯುಲೆನ್ಸೇ ಅಲ್ಲ, ಅದು ತುಂಬ ಹಾರಿಬಲ್ ಎಕ್ಸ್ಪೀರಿಯನ್ಸ್.
ಹ್ಮ್. ಹ್ಮ್.
ಸೊ ನನಗೆ ಅದು ನಾನು ಉಳಿದಿದ್ದೇ ಹೆಚ್ಚು ಅಂತ ನಾನು ಯಾವಾಗಲೂ ಫೀಲ್ ಮಾಡ್ತೀನಿ. ನಾನಂತಲ್ಲ, ಅದನ್ನು ಬೇರೆ ಥರ ತಿರುಗಿಸಿದ್ರು dhruva sarja.
ಹ್ಮ್. ಹ್ಮ್.
ಈಗ ನೀವೇ ಹೇಳಿದ್ರಲ್ಲ ಹೋದ ಸರಿ, dhruva sarja ಅದನ್ನು ಪಬ್ಲಿಸಿಟಿ ಗಿಮಿಕ್ಕು ಅಂತ.
Publicity, Martin publicity.
ಅದಕ್ಕೆ ಅಂತಲೇ ಒಂದು ವರ್ಗ ಶುರು ಆಗೋಗಿದೆ ಮೇಡಮ್, ಏನು ಹೇಳಿದ್ರು ಅದನ್ನು ನೆಗೆಟಿವ್ ಮಾಡೋದಕ್ಕೆ.
ಹ್ಮ್. ಹ್ಮ್.
ಮತ್ತು Dhruva Sarjanಗೆ ನಿಜವಾಗ್ಲೂ Martinನ ಪಬ್ಲಿಸಿಟಿ ಮಾಡೋದಕ್ಕೆ ಈ ಥರ ಗಿಮಿಕ್ಸ್ ಎಲ್ಲ ಬೇಡ, ಜೆನ್ಯೂನಾಗೆ ನಾನು ಪಬ್ಲಿಸಿಟಿ ಮಾಡ್ಕೊತೀನಿ.
ಹ್ಮ್. ಹ್ಮ್.
ಆ್ಯಂಡ್ ಆಲ್ಸೋ ನಮ್ಮ ನಮಗೆ ತುಂಬಾ ಭಯ ಆಗಿದ್ದಿದ್ದು ಏನು ಅಂದರೆ, ನನಗೆ ಒಂದು ಲೈಫಲ್ಲಿ ಒಂದು ಲೆಸನ್ ಗೊತ್ತಾಯಿತು.
ಹ್ಮ್.
ಇವಾಗ ಯಾರಾನ ನಿಧನ ಆದಮೇಲೆ ಅವ್ರ ವ್ಯಾಲ್ಯೂ ನಮಗೆ ಗೊತ್ತಾಗುತ್ತೆ ಅಂತ ಕೇಳಿದ್ವಿ.
ಹ್ಮ್. ಹ್ಮ್. ಹ್ಮ್.
ನಮಗೆ ಗೊತ್ತಿತ್ತಲ್ಲ ಇನ್ನೇನು ಆಗೋಯ್ತು ಅಂತ.
ಹ್ಮ್.
ನಮ್ಗೊಳಗೆ ಏನು ಅನಿಸುತ್ತೆ ಅಂದರೆ, ಹೋಗೋರಿಗೆ ಅವ್ರ ಲೈಫಲ್ಲಿ ಅವ್ರುಗಳ ಜೊತೆ ಇದ್ದಂಥ ಕ್ಲೋಸ್ ಸರ್ಕಲ್ ಅವ್ರ ವ್ಯಾಲ್ಯೂಸ್ ಗೊತ್ತಾಗುತ್ತೆ ಮೇಡಮ್.
ಹ್ಮ್. ಸರ್, ಆ ಟೈಮಲ್ಲಿ ಈಗ ನಿಮ್ಮ ಇಲ್ಲಿ ಪೇರೆಂಟ್ಸ್ ಇದ್ದರು, ಮಕ್ಕಳು, ವೈಫು ಎಲ್ಲರೂ ಇದ್ದರು. ಅವ್ರಿಗೆ ಆಮೇಲೆ ಹೇಗೆ ಕನ್ವಿನ್ಸ್ ಮಾಡಿದ್ರಿ? ಆ ಟೈಮ್ ಬಗ್ಗೆ ನೆನ್ಪು ಮಾಡ್ಕೊಂಡು ಹೇಳ್ಬಹುದಾ ಅಂತ? ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಅಭಿಮಾನಿಗಳಿಂದ ಹಿಡಿದು ಕುಟುಂಬಸ್ಥರಿಂದ ಹಿಡಿದು ನಿಮ್ಮ ಫ್ಯಾಮಿಲಿ, ನಿಮ್ಮ ವೈಫ್ ಎಲ್ಲರೂ ಕೂಡ ಒಂಥರ ಭಯ ಆಗಿರ್ತಾರೆ, ಒಂದ್ಸತಿ ಬಂದರೆ ಸಾಕು ಅನ್ನೋ ಥರ ಆಗಿರುತ್ತೆ. ಆ ಟೈಮಲ್ಲಿ ಅವ್ರನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ ನೀವು ಅಂತ ಹೇಳಿ?
ನಾನು ಆ್ಯಕ್ಚುಲಿ ಹೇಳಲೇ ಇಲ್ಲ, ನಮ್ಮ ತಂದೆ ತಾಯಿಗೆಲ್ಲ ಹೇಳಲೇ ಇಲ್ಲ. ನೈಟ್ ಫ್ಲೈಟ್ ಅಲ್ವಾ, ಸೊ ನಮ್ಮ ಎಸ್ಪೆಷಲಿ ನಮ್ಮ ತಂದೆ ತಾಯಿ ಅಂಕಲೆಲ್ಲ ಭಯಪಡ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಮಕ್ಕಳೆಲ್ಲ ಇರ್ತಾರೆ. ನನ್ನ ಹೆಂಡ್ತಿ she was taking care of my kids, ಹಾಗೆ ಎಳೆಯ ಮಕ್ಕಳೆಲ್ಲ.
ಹ್ಮ್. ಹ್ಮ್.
ಸೊ ನಾನು ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ.
ಹ್ಮ್.
ಅದಾದಮೇಲೆ I couldn't control, I called my wife, ಹಿಂಗಾಯ್ತಮ್ಮ ಅಂತ ಹೇಳಿದೆ.
ಹ್ಮ್. ಹ್ಮ್.
ಅದೇ ಎಲ್ಲರೂ ಪ್ಯಾನಿಕ್ ಆದರು. ನಮ್ಮ ತಂದೆ ಬೆಳಗ್ಗೆನೇ ಜಿಮ್ಮಲ್ಲಿ ಯಾರೋ ಹೇಳಿದರೆ, ಅವರು ಇವಾಗ್ಲೂ ಐದು ಗಂಟೆಗೆ ಜಿಮ್ಗೆ ಹೋಗ್ತಾರೆ, ಅಲ್ಲಿ ಯಾರೋ ಹೇಳಿದ್ರು.
ಹ್ಮ್. ಹ್ಮ್.
ನಾನು ಎದೊಳೋದು ಲೇಟಾಗೋಗಿತ್ತು, ತುಂಬ ಪ್ಯಾನಿಕ್ ಆಗೋಗಿದ್ರು.
ಹ್ಮ್.
ನಾನು ಎದೊಳೋ ಅಷ್ಟರಲ್ಲಿ ದೊಡ್ಡ ಬೊಂಬಾಡಾಗೋಗಿತ್ತು.
ಹ್ಮ್.
ನಮ್ಮ ನಮ್ಮ ಜೊತೆಯಲ್ಲಿರೋರಿಗೆಲ್ಲ ಫೋನ್ ಮಾಡಿ ತಿಳ್ಕೊಂಡು, ಏನೂ ಆಗಿಲ್ವಾ, ಫಸ್ಟ್ ಅವ್ನ ಕೈಲಿ ಫೋನ್ ಮಾಡಿಸಿ ಅಂತ ಹೇಳಿ ವೀಡಿಯೋ ಕಾಲ್ ಮಾಡಿ.
ಹ್ಮ್. ಹ್ಮ್.
ಸೊ ಅಫ್ಕೋರ್ಸ್ ಅಲ್ವಾ, ಆಲ್ರೆಡಿ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಇದೆ ಮನೇಲಿ.
ಹ್ಮ್.
ಸೊ ಈ ತಿರ್ಗಾ ಏನಯ್ಯ ತಿರ್ಗಾ ಅನ್ನೋದು ನಮ್ಮ ತಂದೆ ತಾಯಿಗೆ, ಫ್ಯಾಮಿಲಿಗೆ, ಅಂಕಲ್ಗೆ ಎಲ್ರಿಗೂ ಅದಿತ್ತು.
ಹ್ಮ್. ಹ್ಮ್.
ಸೊ ಫೈನಲಿ ದೇವ್ರ ದಯದಿಂದ ಏನೂ ಆಗಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.